Om shanti. Rajayoga ಅಭ್ಯಾಸ ಅಲಿಪ್ತತೆ. ರಾಜಯೋಗ ಅಭ್ಯಾಸವು ಒಂದು ನಿರ್ದಿಷ್ಟ ಕಾಲದ ಹವ್ಯಾಸವಲ್ಲ, ಇದು ಜೀವನದ ವಿಧಾನ. ಇದು ಪರಿಪೂರ್ಣ ಜೀವನದ ಕಲೆ ಮತ್ತು ವಿಜ್ಞಾನ. ನಿಜವಾದ ರಾಜಯೋಗಿ ಜೀವನವನ್ನು ನಡೆಸಬೇಕಾದರೆ ಆತನು ತನ್ನ ಜೀವನದ ದೃಷ್ಟಿಕೋನವನ್ನು ಸಂಪೂರ್ಣವಾಗಿ ಬದಲಾಯಿಸಿ ಆ ಜೀವನದ ಮಹತ್ವವನ್ನು ಗ್ರಹಿಸಬೇಕಾಗುತ್ತದೆ. ಭೋಗಿಯ ಇಂದ್ರಿಯ ಸುಖಗಳ ಗುಲಾಮನಾಗಿದ್ದರೆ ಯೋಗಿಯು ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರೆದು ಅತೀಂದ್ರಿಯ ಸುಖವನ್ನು ಪಡೆಯಬೇಕೆಂಬುದನ್ನೇ ತನ್ನ ಜೀವನದ ಮುಖ್ಯ ಗುರಿಯನ್ನಾಗಿಟ್ಟುಕೊಳ್ಳುತ್ತಾನೆ. ಆತನಿಗೆ ಇದು ನನ್ನ ಅಂತಿಮ ಜನ್ಮ, ಈ ವಿಕಾರಿ ಕಲಿಯುಗಿ ಪ್ರಪಂಚವು ಅಣುಯುದ್ಧ, ಪ್ರಾಕೃತಿಕ ಪ್ರಕೋಪಗಳಿಂದ ಇನ್ನು ಸ್ವಲ್ಪ ಸಮಯದಲ್ಲಿ ವಿನಾಶವಾಗುತ್ತದೆ ಎಂಬ ಅರಿವಿರುತ್ತದೆ. ಸ್ಥೂಲ ನಾಟಕದ ಪಾತ್ರಧಾರಿಯು ನಾಟಕದ ಮುಗಿದ ನಂತರ ಉಡುಪನ್ನು ತೆಗೆದು ಹಾಕುವಂತೆ ಯೋಗಿಯು ಈ ಪತಿತ ಶರೀರವನ್ನು ತ್ಯಜಿಸಿ ಪರಂಧಾಮಕ್ಕೆ ತೆರಳಲು ಸದಾ ಸಿದ್ಧನಾಗಿರುತ್ತಾನೆ. ಭೋಗಿಯು ಪ್ರಾಪಂಚಿಕವಾಗಿ ತನ್ನ ಸುತ್ತಲೂ ಜೇಡನ ಬಲೆಯಂತೆ ಬಂಧನಗಳನ್ನು ಹೆಣೆದುಕೊಂಡರೆ, ರಾಜಯೋಗಿಯು ಎಲ್ಲ ರೀತಿಯ ಆಡಂಬರದ ಹಾಗೂ ಅನಾವಶ್ಯಕವಾದ ಪ್ರಾಪಂಚಿಕ ವ್ಯವಹಾರಗಳಿಂದ ಅಲಿಪ್ತನಾಗಿ ದೈವಿ ಗುಣಗಳನ್ನು ಮತ್ತು ಅವಿನಾಶಿ ಜ್ಞಾನ ರತ್ನಗಳನ್ನು ಧಾರಣೆ ಮಾಡುವುದರಲ್ಲಿ ನಿರತನಾಗಿರುತ್ತಾನೆ. ರಾಜಯೋಗಿಯು ಕರ್ಮಯೋಗಿ, ಆದರೆ ಆತನು ದೈವಿ ಸಂಸ್ಕಾರದ ಬೆಳವಣಿಗೆಗೋಸ್ಕರ ವಿಕರ್ಮಗಳಿಂದ ದೂರನಾಗಿದ್ದು ಸದಾ ಸುಕರ್ಮವನ್ನೇ ಮಾಡುತ್ತಾನೆ. ಆತನು ತನ್ನ ವೈಯಕ್ತಿಕ ಸುಖಕ್ಕೋಸ್ಕರ ಬಹಳ ಕಡಿಮೆ ಸಮಯ ಮತ್ತು ಶಕ್ತಿಯನ್ನು ಉಪಯೋಗಿಸಿ ಹೆಚ್ಚಿನ ಸಮಯ ಮತ್ತು ಶಕ್ತಿಯನ್ನು ಇತರರ ಆಧ್ಯಾತ್ಮಿಕ ಉನ್ನತಿಯನ್ನುಂಟು ಮಾಡುವ ಶ್ರೇಷ್ಠ ಕರ್ತವ್ಯಕ್ಕೆ ವಿನಿಯೋಗಿಸುತ್ತಾನೆ. ಆತನು ತನ್ನ ದೇವದೂತ ಅಥವಾ ರಾಯಭಾರಿ ಎಂದು ಮತ್ತು ತಾನು ಸ್ವಸ್ಥಾನವಾದ ಪರಂಧಾಮಕ್ಕೆ ಇನ್ನು ಸ್ವಲ್ಪ ಸಮಯದಲ್ಲಿಯೇ ಹಿಂದಿರುಗಬೇಕೆಂದು ತಿಳಿಯುತ್ತಾನೆ. ಮನುಷ್ಯನು ವಿಕಾರಿ ಪ್ರಪಂಚದಿಂದ ಅಲಿಪ್ತನಾಗಿ ತನ್ನ ಕರ್ಮೇಂದ್ರಿಯಗಳನ್ನು ಕರ್ಮ ಮಾಡುವಾಗ ಮಾತ್ರ ಉಪಯೋಗಿಸಿ ನಂತರ ಅವುಗಳಿಂದ ದೂರನಾಗಿ ಆತ್ಮಾಭಿಮಾನಿಯಾಗಿರುತ್ತಾನೆ. ರಾಜಯೋಗಿಯು ಶರೀರ ಮತ್ತು ಶಾರೀರಿಕ ವಸ್ತುಗಳಿಂದ ತನ್ನ ಬುದ್ಧಿಯನ್ನು ದೂರ ತೆಗೆದುಕೊಂಡು ಹೋಗಲು ಸಾಹಸ ಪಡಬೇಕಾದುದಿಲ್ಲ. ವಿದ್ಯುತ್ ವೇಗದಂತೆ ಒಂದೇ ಕ್ಷಣದಲ್ಲಿ ಪ್ರಾಪಂಚಿಕ ಸಂಕಲ್ಪಗಳಿಂದ ದೂರವಾಗಿ ಪರಮಾತ್ಮನೊಡನೆ ಸಂಪರ್ಕ ಬೆಳೆಸುತ್ತಾನೆ. ಈ ಜಗತ್ತಿನಿಂದ ನ್ಯಾರ ಮತ್ತು ಪ್ಯಾರ ಆಗಿರುತ್ತಾನೆ. ತನ್ನ ಬುದ್ಧಿ ಸಂಕಲ್ಪದಿಂದ ಮುಂದುವರಿಯುತ್ತಾನೆ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.